Hi hello welcome back our YouTube channel. ನಾವು ಇವತ್ತು ಚಿಕನ್ ಗ್ರೇವಿ ಮಾಡ್ತಾಯಿದ್ದೀವಿ. ಫ್ರೆಂಡ್ಸ್ ಜೊತೆಯಲ್ಲಿ ಪಾರ್ಟಿ ಹೊರ್ಗಡೆ ಮಾಡ್ತಾಯಿದ್ದೀವಿ. ಅದಕ್ಕೆ ಬೇಕಾಗಿರೋಂತಹ ಸಾಮಗ್ರಿಗಳನ್ನೆಲ್ಲ ನಮ್ಮ ಫ್ರೆಂಡ್ಸು ತಗೊಂಡೋಗ್ತಾ ಇದ್ದಾರೆ, ಗ್ಯಾಸು ಒಲೆ ಅಂತ. ಮೊದಲಿಗೆ ಎಣ್ಣೆ ಕಾಯೋಕ್ಕಿಟ್ಟು ಅದಕ್ಕೆ ಈರುಳ್ಳಿ, ಚಕ್ಕೆ, ಲವಂಗ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದು. ಇದೊಂದು ಸ್ವಲ್ಪ ಚೆನ್ನಾಗಿ ಬೆಂದ ಮೇಲೆ ಎಣ್ಣೆ ಒಂದು ಸ್ವಲ್ಪ ಜಾಸ್ತಿಯೇ ಇದೆ, ಯಾಕಂದರೆ ನಾವು ಒಂದು ಎಂಟು ಕೆ ಜಿಗೆ ಮಾಡ್ತಾಯಿದ್ದೀವಿ. ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀವಿ ನಮ್ಮ ಹುಡುಗರು. ನಾನು ಜಸ್ಟ್ ವೀಡಿಯೋ ಮಾಡ್ತಾಯಿದ್ದೆ ಅಷ್ಟೇ. ಅದಕ್ಕೆ ಚಿಕನ್ ಹಾಕ್ತಾಯಿದ್ದೀವಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎರಡು ಪ್ಯಾಕೆಟ್ ಹಾಕಿದ್ದಾರೆ, ಆದರೆ ಇಲ್ಲಿ ತೋರಿಸಿದ್ದು ಒಂದು ಮಾತ್ರ. ಇವರೇ ನಮ್ಮ ಕುಕ್ಕಿಂಗ್ ಅವರು, ಅರುಣ್ ಭಾಯ್ ಅಂತ. ಇದೊಂದು ಸ್ವಲ್ಪ ಚೆನ್ನಾಗಿ ಬೆಂದ ಮೇಲೆ ಚಿಕನು ಅದರಲ್ಲಿ ಮಸಾಲೆ ಹಾಕ್ಕೊಳ್ಳೋದು. ಆ ಮಸಾಲೆಗೆ ಕಡಲೆ, ಮೆಣಸಿನ್ಕಾಯಿ ಆ ಥರ ಗೊತ್ತಲ್ಲ ನಿಮಗೆ. ಇದಕ್ಕೆ ಗರಂ ಮಸಾಲ, ಚಿಕನ್ ಮಸಾಲ ಎಲ್ಲ ಒಟ್ಟೊಟ್ಟಿಗೆ ಹಾಕ್ತಾಯಿದ್ದಾರೆ. ನಮ್ಮ ಹುಡುಗರ ಸ್ಟೈಲ್ ಗೊತ್ತಲ್ಲ, ಒಮ್ಮೆ ಒಂದೇ ಸಲ ಹಾಕ್ಬಿಟ್ಟು ಒಂದೇ ಸಲ ಮಾಡ್ತಾಯಿರೋದೆ. ಇದಕ್ಕೆ ಒಂದು ಸ್ವಲ್ಪ ಅಚ್ಕಾರದ ಪುಡಿ, ಅಚ್ಕಾರ ಪುಡಿ ಜಾಸ್ತಿ ಆಯಿತು ಅಂದ್ಬಿಟ್ಟು ಅದನ್ನ ತೆಗೆದಾಕ್ತಿದ್ರು. ಮತ್ತು ಗರಂ ಮಸಾಲ, ಚಿಕನ್ ಪೌಡ್ರ್ ಎಲ್ಲ ಕಡಿಮೆ ಆಯಿತು ಅಂತ ಮತ್ತೆ ಹಾಕ್ತಿದ್ರು. ಆಮೇಲೆ ಲೈಟಾಗಿ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಅದನ್ನು ನೋಡ್ಕೊಂಡು ನೋಡಿಕೊಂಡು ಪದೇ ಪದೇ ಹಾಕೋತಿದ್ವಿ. ಒಂದೇ ಸಲ ಹಾಕೋಕೆ ಬರಲ್ವಲ್ಲ, ಅದಕ್ಕೋಸ್ಕರ. ಎಲ್ಲ ಆಯಿತು. ಆದಮೇಲೆ ಕೊನೆಗೆ ಈ ಚಾಕನ್ನು ಕಾಯಿಸ್ಬಿಟ್ಟು ಒಳಗಡೆ ಈ ಥರ ಮಾಡಿದ್ವಿ. ಯಾಕಂದರೆ ಯಾವುದೇ ಥರದಂತಹ ಕಣ್ಣೆಸರು ಆಗಬಾರ್ದು ಅಂತ. ಲೈ ಫೈನಲಿ ಕೊತ್ತಂಬರಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ತಟ್ಟೆಗೆ ಹಾಕ್ಕೊಂಡ್ವಿ. ತುಂಬಾ ಚೆನ್ನಾಗಿತ್ತು. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.